ಪಿಗ್ಮೆಂಟೇಷನ್ ಇದ್ರೆ, ಪಿಂಪಲ್ಸ್ ಇದ್ರೆ, ಹೇರ್ ಫಾಲ್ ಆಗ್ತಾ ಇದ್ರೆ, ಸ್ಕಿನ್ ಸ್ವಲ್ಪ ಡಲ್ ಆಗ್ತಾ ಇದೆ ಅಂದ್ರೆ ಖಂಡಿತ ನಿಮಗೆ ಇದರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾವ ಔಷಧಿನೂ ಬಳಸೋದ್ ಬೇಡ, ಯಾವ ಮಾಡರ್ನ್ ಕ್ರೀಮ್ಗಳನ್ನು ಬಳಸೋದ್ ಬೇಡ. ಇದೊಂದೇ ಔಷಧಿ ಸಾಕು ನಿಮ್ಮ ಎಲ್ಲ ಕಾಯಿಲೆಗಳನ್ನು ವಾಸಿ ಮಾಡೋದಕ್ಕೆ. ಒಂದು ಗ್ಲಾಸ್ ಆಫ್ ವಾಟರ್ ಇಡೀ ನಿಮ್ಮ ಲೈಫ್ ಅನ್ನೇ ಚೇಂಜ್ ಮಾಡುತ್ತೆ ಅಂದ್ರೆ ನೀವು ನಂಬ್ತೀರಾ? ಖಂಡಿತ ನೀವು ನಂಬಲೇಬೇಕು. ಇವತ್ತು ನಾವು ಒಂದು ಪವರ್ಫುಲ್ ಟೆಕ್ನಿಕ್ ಬಗ್ಗೆ ಮಾತಾಡ್ತಾ ಇದೀವಿ. ಅದನ್ನ ನೀವು ಡೈಲಿ ಬೇಸಿಸ್ ಮೇಲೆ ಯೂಸ್ ಮಾಡ್ತಾ ಬಂದ್ರೆ ನಿಮ್ಮ ಒಂದು ಯಾವುದೇ ಫೀಲ್ಡ್ ಅಲ್ಲಿ ಇರ್ಬೋದು, ಅದು ಲೈಫ್ ಅಲ್ಲಿ ಹೆಲ್ತ್ ಇರ್ಬೋದು, ವೆಲ್ತ್ ಇರ್ಬೋದು, ಅಥವಾ ನಿಮ್ಮ ಮನಿ ಲೈಫ್ ಅಲ್ಲಿ ಇರ್ಬೋದು, ಕರಿಯರ್ ಇರ್ಬೋದು, ಯಾವುದೇ ಒಂದು ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ಯಾವುದೇ ಒಂದು ಫೀಲ್ಡ್ ಅಲ್ಲಿ ಆದ್ರೂ 100% ನೀವು ಚೇಂಜಸ್ ನ ಕಾಣ್ತಾ ಬರ್ತೀರಾ. ಇದೊಂದು ಪವರ್ಫುಲ್ ಟೆಕ್ನಿಕ್ ಯೂನಿವರ್ಸ್ ನಮಗೆ ನ್ಯಾಚುರಲ್ ಆಗಿ ಕೊಟ್ಟಿರೋ ಅಂತದ್ದು. Hi, this is Doctor Manjula Kiran. I am motivational speaker, law of attraction and manifestation trainer and also life coach. ಇವತ್ತು ನಾವು ಒಂದು ಪವರ್ಫುಲ್ ಟೆಕ್ನಿಕ್ ಬಗ್ಗೆ ಮಾತಾಡ್ತಾ ಇದ್ವಿ. ಅದನ್ನ ನೀವು ಡೈಲಿ ಬೇಸಿಸ್ ಮೇಲೆ ಯೂಸ್ ಮಾಡಿದ್ರೆ ನೀವು ಅಗಾಧವಾದ ಒಂದು ಪವರ್ಫುಲ್ ಚೇಂಜಸ್ ನ ನಿಮ್ಮ ಲೈಫ್ ಅಲ್ಲಿ ಕಾಣಬಹುದು. lawofattraction ಅಲ್ಲಿ ಹಲವಾರು ಟೆಕ್ನಿಕ್ಸ್ ನಾವು ಡೈಲಿ ಯೂಸ್ ಮಾಡ್ತೀವಿ. ನಾನು ಇವಾಗ 10-15 ವರ್ಷದಿಂದ ನಾನು lawofattraction ನಾನು ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ, ಹಾಗೆ ತುಂಬಾ ಜನಕ್ಕೆ ನಾನು ಹೇಳ್ಕೊಟ್ಟಿರೋದ್ರಿಂದ, ನಾನು ಯಾವಾಗಲೂ ವರ್ಕ್ಶಾಪ್ ಅಲ್ಲಿ ಕೇಳ್ತಾ ಇರ್ತೀನಿ, ನಿಮಗೆ ಯಾವ ಟೆಕ್ನಿಕ್ ಅಲ್ಲಿ ತುಂಬಾ ಪವರ್ಫುಲ್ ಚೇಂಜಸ್ ನ ಕಾಣ್ತಿದ್ದೀರಾ ಅಂತ. ಬರೋದು ಒಂದೇ ಒಂದು ಆನ್ಸರ್ ಎಲ್ಲರ ಬಾಯಲ್ಲಿ, ಅದು Watertechnique. ಈ Watertechnique ಅಂತ ಏನಿದೆ, ಇದು manifestation ಅಲ್ಲಿ ನಿಮ್ಗೆ ತುಂಬಾ ಪವರ್ಫುಲ್ ಆಗಿ ಚೇಂಜಸ್ ನ ಕಾಣೋದಕ್ಕೆ ಸಿಗುತ್ತೆ. ಯಾಕೆಂದ್ರೆ ಇಡೀ ದಿನ ನಾವು ನೀರನ್ನ ಸೇವಿಸ್ತಾ ಇರ್ತೀವಲ್ವಾ, ಆ ನೀರನ್ನ ಕುಡಿಯುವಾಗ ಈ ಒಂದು ಪ್ರೋಸೆಸ್ ನ ನಾವು ಫಾಲೋ ಮಾಡಿದ್ರೆ ಆ ನೀರು ನಿಮ್ಗೆ ಔಷಧಿಯ ರೂಪದಲ್ಲಿ ನಿಮ್ಮ ಬಾಡಿನಲ್ಲಿ ಅದು ಕೆಲಸ ಮಾಡುತ್ತೆ. ಈ ಒಂದು ಟೆಕ್ನಿಕ್ ತುಂಬಾ ಸಿಂಪಲ್, ಹಾಗೇನೆ ತುಂಬಾ ಪವರ್ಫುಲ್. ಇದನ್ನ ನೀವು ಡೈಲಿ ಬೇಸಿಸ್ ಮೇಲೆ ಮಾಡ್ಲೇಬೇಕು. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ನಿಮ್ಮ ಎಲ್ಲಾ ಫೀಲ್ಡ್ ಅಲ್ಲೂ ಇದು ಯೂಸ್ ಆಗುತ್ತೆ. ಹಾಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನಮಗೆಲ್ರಿಗೂ ಗೊತ್ತಿದೆ ನೀರಿಗೆ ಅಗಾಧವಾದ ಶಕ್ತಿ ಇದೆ ಅಂತ. ಯಾಕೆಂದ್ರೆ ನಮ್ಮ ಬಾಡಿನಲ್ಲಿ 70% ವಾಟರ್ ಇದೆ, ಹಾಗೆ ಯೂನಿವರ್ಸ್ ಅಲ್ಲೂ 70% ವಾಟರ್ ಇದೆ. ಅಂಡ್ ನಮ್ಮ ಬ್ರೈನ್ ಅಲ್ಲಿ 80% ವಾಟರ್ ಇದೆ, ಯೂನಿವರ್ಸ್ ಅಲ್ಲೂ 80% ವಾಟರ್ ಇದೆ. ಹಾಗಾಗಿ ಬ್ರಹ್ಮಾಂಡದಲ್ಲಿ ಏನೇನು ಅಗಾಧವಾದ ಶಕ್ತಿ ಇದೆ, ಅದೇ ಶಕ್ತಿ ನಮ್ಮೊಳಗಡೆ ಇದೆ ಅನ್ನೋದು ನಮ್ದೊಂದು ಪುರಾತನ ಕಾಲದಿಂದ ಬಂದಿರುವಂತದ್ದು ಒಂದು ನಂಬಿಕೆ. ಅದಕ್ಕೆ ನಾವು ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ಕೊಳ್ತೀವಿ ಅಲ್ವಾ. ಹಾಗಾಗಿ ನೀರಿಗೆ ಒಂದು ಅಗಾಧವಾದ ಶಕ್ತಿ ಇರೋದ್ರಿಂದ ಆ ಒಂದು ಶಕ್ತಿಯನ್ನ ನಾವು ಔಷಧ ರೂಪದಲ್ಲಿ ಬಳಸಿದ್ರೆ ನಾವು ಯಾವುದೇ ಔಷಧಿಗಳನ್ನ ಹೊರಗಡೆಯಿಂದ ತಗೊಳ್ಳೋದೇ ಬೇಡ, ನೀರಿನ ಮೂಲಕನೇ ನಾವು ಹಲವಾರು ನಮ್ಮ ಪ್ರಾಬ್ಲಮ್ಸ್ ಅನ್ನ ನಾವು ಸಾಲ್ವ್ ಮಾಡ್ಕೋಬಹುದು. ಒಬ್ಬ ಸೈಂಟಿಸ್ಟ್ ಇದ್ದಾರೆ, ಅವರು Masaruemoto ಅಂತ ಹೇಳ್ಬಿಟ್ಟು, ಅವರು ಒಂದು ವಾಟರ್ ಮೇಲೆ ದೊಡ್ಡ ರಿಸರ್ಚ್ ಮಾಡಿದ್ದಾರೆ. ಗೂಗಲ್ ಅಲ್ಲಿ ಚೆಕ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಆ ಹೆಸರಿಂದ. ಅವ್ರೇನ್ ಮಾಡಿದ್ರು, 2 ಗ್ಲಾಸ್ ಆಫ್ ವಾಟರ್ ತಗೊಂಡು ಒಂದು ಗ್ಲಾಸ್ ಆಫ್ ವಾಟರ್ ಮೇಲೆ ಬ್ಯಾಡ್ ವರ್ಡ್ಸ್ ನ ಬರೀತಾರೆ. I hate you, you are ugly, ನಾನು ನಿನ್ನನ್ನು ಕಂಡ್ರೆ ನನ್ಗೆ ಇಷ್ಟ ಇಲ್ಲ, ನಾನು ನಿನ್ನನ್ನು ದ್ವೇಷ ಮಾಡ್ತೀನಿ, ಹೀಗೆ ಬ್ಯಾಡ್ ವರ್ಡ್ಸ್ ಅನ್ನ ಬರೀತಾರೆ. ಇನ್ನೊಂದು ಗ್ಲಾಸ್ ಆಫ್ ವಾಟರ್ ಮೇಲೆ I love you, you are so beautiful, you are so powerful ಅಂತ ಹೇಳ್ಬಿಟ್ಟು ಒಳ್ಳೆ ವರ್ಡ್ಸ್ ಅನ್ನ ಬರೀತಾರೆ. ಅದನ್ನ ಫ್ರೀಸರ್ ಅಲ್ಲಿ ಇಟ್ಟು ಕೆಲವು ಕಾಲ ತೆಗೆದ ನೋಡಿದಾಗ ಆ ರಿಸಲ್ಟ್ ಶಾಕ್ ಆಗ್ಬಿಡುತ್ತೆ. ಯಾಕೆಂದ್ರೆ ಬ್ಯಾಡ್ ವರ್ಡ್ಸ್ ಬರೆದಿರ್ತಾರಲ್ಲ, ಆ ಒಂದು ವಾಟರ್ ಮಾಲಿಕ್ಯೂಲ್ಸ್ ಒಂದು ಶೇಪ್ ಏನಿದೆ ಅದು ತುಂಬಾ ಕ್ಲಟರ್ ಆಗಿರುತ್ತೆ, ಅಂದ್ರೆ ಕೆಟ್ಟ ಕೆಟ್ಟ ಶೇಪ್ ಅಲ್ಲಿ ಇರುತ್ತೆ. ಹಾಗೇನೆ ಗುಡ್ ವರ್ಡ್ಸ್ ಬರ್ದಿರ್ತಾರಲ್ಲ, ಆ ಒಂದು ವಾಟರ್ ಮಾಲಿಕ್ಯೂಲ್ಸ್ ನ ಮೈಕ್ರೋಸ್ಕೋಪ್ ಅಲ್ಲಿ ಚೆಕ್ ಮಾಡಿದಾಗ ಡೈಮಂಡ್ ಶೇಪ್ ಅಲ್ಲಿ, ಹಾರ್ಟ್ ಶೇಪ್ ಅಲ್ಲಿ, ಸ್ಟಾರ್ ಶೇಪ್ ಅಲ್ಲಿ ಕಾಣಿಸುತ್ತೆ ಅದು. ನೀವೇ ಯೋಚನೆ ಮಾಡಿ ನೀರಿಗೆ ಎಷ್ಟು ಪವರ್ ಇದೆ ಅಂತ. ನಾವ್ ಏನ್ ಅದಕ್ಕೆ ಹೇಳ್ತೀವೋ ಅದೇ ತರ ಅದು ರಿಯಾಕ್ಷನ್ ಕೊಡುತ್ತೆ. ಯಾಕೆ ನಾವು ನಮ್ಮ ಹಿಂದೂ ಧರ್ಮದಲ್ಲಿ ಅನಾದಿ ಕಾಲದಿಂದನೂ, ಹಿಂದೂ ಧರ್ಮದಲ್ಲಿ ಅಂತಲ್ಲ, ಎಲ್ಲ ಒಂದು ಧರ್ಮದಲ್ಲೂ ನೀರಿಗೆ ಪವಿತ್ರವಾದ ಸ್ಥಾನನ ಕೊಟ್ಟಿದ್ದೀವಿ. ಸೊ ಹಾಗಾಗಿ ನಾವು ಯಾವತ್ತು ನಾವು ದೇವ್ರ ಮುಂದೆ ನಾವು ನೀರನ್ನ ಇಟ್ಬಿಟ್ಟು ಅದನ್ನ ನಾವು ತೀರ್ಥದ ರೂಪದಲ್ಲಿ ಕುಡಿತೀವಿ. ಪೂಜೆ ಪುನಸ್ಕಾರಗಳನ್ನ ಮಾಡುವಾಗ ಮಂತ್ರಗಳ ಉಚ್ಚಾರಣೆಯಿಂದ ಅದಕ್ಕೆ ಎನರ್ಜೈಸ್ ಮಾಡ್ತೀವಿ, ಅದನ್ನ ನಾವು ಸೇವಿಸ್ತೀವಿ. ಯಾಕೆ ಅದು ಎನರ್ಜೈಸ್ ಆಗುತ್ತೆ ನೀರು. ನಿಮ್ಗೆ ಆ ಒಂದು Watertechnique ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ಸಿಂಪಲ್ ಆಗಿ ಮಾಡೋ ಅಂತದ್ದು. ನೀವು ಡೈಲಿ ನೀರ್ ಕುಡಿತಾ ಇರ್ತೀರಾ, ನೀವೇನ್ ಮಾಡ್ತೀರಾ, ಒಂದು ಗ್ಲಾಸ್ ತಗೊಂಡು ಅದನ್ನ ಒಂದು ಆದಷ್ಟು ನೀವು ಗ್ಲಾಸ್ ಅಲ್ಲಿ ನೀರ್ ಹಾಕೊಂಡು ಕುಡಿಯೋದನ್ನ ಪ್ರಾಕ್ಟೀಸ್ ಮಾಡಿ. ಎಲ್ಲಾ ಟೈಮಲ್ಲೂ ನೀರು ಆ ಗ್ಲಾಸ್ ಅಲ್ಲಿ ಕುಡಿಯಕ್ಕಾಗಿಲ್ಲ ಅಂದ್ರೆ ಬಾಟಲ್ ಆಗಿರ್ಬೋದು, ಕಂಚಿನ ಗ್ಲಾಸ್ ಆಗಿರ್ಬೋದು, ಸ್ಟೀಲ್ ಗ್ಲಾಸ್ ಆಗಿರ್ಬೋದು, ಯಾವ್ದಾದ್ರು ಆ ಗ್ಲಾಸ್ ಆಗಿರ್ಬೋದು. ಆ ಒಂದು ಗ್ಲಾಸಿಗೆ ನೀರನ್ನ ಹಾಕೋದಕ್ಕೆ ನೀವು ಶುರು ಮಾಡ್ಕೋಬೇಕು. ಆ ನೀರನ್ನ ಹಾಕುವಾಗ ನೀವು ಏನ್ ಯೋಚನೆ ಮಾಡ್ಬೇಕು ಅಂದ್ರೆ, ನೀರೊಳಗಡೆ ನಾನು ಪವರ್ಫುಲ್ ಎನರ್ಜಿಯನ್ನ ಕಳಿಸ್ತಾ ಇದ್ದೀನಿ, ಈ ಒಂದು ನೀರು ಪವರ್ಫುಲ್ ಎನರ್ಜಿ ಆಗಿ ಅದು ಟರ್ನ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನೀರನ್ನ ಗ್ಲಾಸ್ಗೆ ಹಾಕೊಂಡು ಅದನ್ನ ಕೈಲಿ ಹಿಡ್ಕೊಂಡು ಅದನ್ನ ನೋಡ್ತಾ ನೀವು ಮನ್ಸಲ್ಲಿ ಅನ್ಕೋಬೇಕು. ಫಸ್ಟ್ ನೀವ್ ಏನ್ ಮಾಡ್ಬೇಕು, ನೀರ್ಗೆ ಎನರ್ಜೈಸ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಸೆಟ್ ಆಫ್ ಗೋಲ್ ಏನಿದೆ, ನೀವೇನು ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂತಿದ್ದೀರಾ, ನಿಮ್ಮ ಅಫರ್ಮೇಶನ್ ಏನಿದೆ ಅದನ್ನ ನೀವು ಕ್ಲಿಯರ್ ಆಗಿ ಇಟ್ಕೋಬೇಕು. ನಿಮಗೆ ಮನಿ ಅಫರ್ಮೇಶನ್ ಮಾಡ್ಬೇಕಾ, ರಿಲೇಶನ್ಶಿಪ್ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾ, ಕರಿಯರ್ ಬೇಕಾ, ಇಲ್ಲ ಸ್ಟೂಡೆಂಟ್ ಆಗಿದ್ರೆ ರಿಸಲ್ಟ್ಸ್ ಬಗ್ಗೆ ನೀವೇನಾದ್ರು ಮ್ಯಾನಿಫೆಸ್ಟ್ ಮಾಡ್ಬೇಕಾ, ಇದನ್ನ ನೀವು ಫಸ್ಟ್ ಕ್ಲಿಯರ್ ಮಾಡಿ. ಈ ನೀರಿಗೆ ನಾನು ಎನರ್ಜೈಸ್ ಮಾಡ್ತಾ ಇದ್ದೀನಿ, ನೀರು ಪವರ್ಫುಲ್ ಔಷಧಿಯಾಗಿ ಕನ್ವರ್ಟ್ ಆಗ್ತಾ ಇದೆ. ಈ ನೀರಿನ ಸುತ್ತ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಇದೆ. ಈ ಪಾಸಿಟಿವ್ ಎನರ್ಜಿ ಹತ್ರ ಯಾರೇ ಬಂದ್ರು ಕೂಡ ಅವರು ಪಾಸಿಟಿವ್ ಎನರ್ಜಿನ ತಗೊಳ್ತಾರೆ. ಹಾಗೇನೆ ನಿಮ್ಮ ಸುತ್ತ ಔರಾ ಅಂತ ನಾವೇನ್ ಹೇಳ್ತೀವಿ, ಆ ನಿಮ್ಮ ಸುತ್ತ ಒಂದು ಗೋಲ್ಡನ್ ಕಲರ್ ಲೈಟ್ ಇವಾಗ ಸುತ್ತಾ ಇದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇಮ್ಯಾಜಿನ್ ಮಾಡ್ಕೊಂಡು ನೀರನ್ನ ನೋಡ್ತಾ ನೋಡ್ತಾ ನೀವು ಯೋಚನೆ ಮಾಡಿ, ನಾನು ನಿನ್ನನ್ನ ತುಂಬಾ ಪ್ರೀತಿಸ್ತೀನಿ, ನನ್ನ ಒಂದು ಈ ಬಯಕೆ ಏನಿದೆ, ನನ್ನ ಒಂದು ಇಂಟೆನ್ಷನ್, ನನ್ನ ಒಂದು ಮ್ಯಾನಿಫೆಸ್ಟೇಷನ್ ಏನಿದೆ, ನನ್ನ ಒಂದು ಅಫರ್ಮೇಶನ್ ಏನಿದೆ, ಅದು ಖಂಡಿತ ನೀನು ಈಡೇರಿಸ್ತೀಯ. ಆ ನೀರನ್ನ ನೋಡ್ತಾ ನೋಡ್ತಾ ಆ ನೀರಿನ ಮೇಲೆ ಕೈ ಇಟ್ಬಿಟ್ಟು ನೀವೇನ್ ಮಾಡ್ಬೇಕು, ನಿಮ್ಮ ಅಫರ್ಮೇಶನ್ ಅನ್ನ ಮನಸ್ಸಲ್ಲಾದ್ರೂ ಹೇಳ್ಕೋಬಹುದು, ಇಲ್ಲ ನೀವು ಬಾಯ್ ಬಿಟ್ಟಾದ್ರೂ ಹೇಳ್ಕೋಬಹುದು. Thank you universe, I got this much of money, thank you so much. Thank you universe, I got very good health, thank you universe. Thank you universe, I got this kind of job, I am working happily in this company, thank you universe. Energise ಆಗ್ತಾ ಇದೆ, ಅದು ತೀರ್ಥದ ರೂಪದಲ್ಲಿ ಕನ್ವರ್ಟ್ ಆಗ್ತಾ ಇದೆ. ಅದನ್ನ ನೀವೇನ್ ಮಾಡ್ಬೇಕು, ನೋಡ್ತಾ ನೋಡ್ತಾ ಮನಸ್ಸಿಂದ ಅದನ್ನ ನೀವು ಆ ಎನರ್ಜಿನ ನಿಮ್ಮೊಳಗೆ ತೆಗೆದುಕೊಳ್ತಾ ನಿಧಾನವಾಗಿ ಆ ನೀರನ್ನ ಸಿಪ್ ಮಾಡ್ಬೇಕು.
ನೀವು ಡೈಲಿ ಮಾಡ್ತಾ ಇದ್ರೆ ನೀರಿನ ಟೇಸ್ಟ್ ಏನಿದೆ ಅದು ಚೇಂಜ್ ಆಗ್ತಾ ಇರೋದು ನಿಮಗೆ ನೋಟಿಸ್ ಆಗತ್ತೆ, ನಿಮ್ಗೆ ಗೊತ್ತಾಗತ್ತೆ. ನಿಮಗೆ ಒಂದೇ ದಿನದಲ್ಲಿ ಆಗದೆ ಇರ್ಬೋದು, ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮ್ಗೆ ಈಸಿಯಾಗಿ ನಿಮ್ಗೆ ಆ ಟೇಸ್ಟ್ ಚೇಂಜ್ ಆಗೋದು ಗೊತ್ತಾಗತ್ತೆ. ನೀವು ಡೈಲಿ ಮಾಡಿ. ನಾನಿವಾಗ 10-12 ವರ್ಷದಿಂದ ನಾನು ಅದನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನು ತುಂಬಾ ಸಕ್ಸಸ್ ಅನ್ನ ಮತ್ತೆ ತುಂಬಾ ಚೇಂಜಸ್ ಅನ್ನ ಕಾಣ್ತಾ ಇದ್ದೀನಿ. ಹಾಗಾಗಿ ನೀವು ಯಾವಾಗ ನೀರ್ ಕುಡಿತೀರೋ ಅವಾಗೆಲ್ಲ ನೀವು ಅದನ್ನ ಎನರ್ಜೈಸ್ ಮಾಡ್ಕೊಳ್ಳಿ. ಹಾಗೇನೆ ನೀವು ಹೊರಗಡೆ ಕೆಲಸದಲ್ಲಿ ಇರ್ತೀರಾ, ಅವಾಗ ಬಾಯಿ ಬಿಟ್ಟು ಅಫರ್ಮೇಶನ್ ಹೇಳಕ್ ಆಗಲ್ಲ ಅಂದ್ರೆ ಆ ನೀರನ್ನ ಕೈಯಲ್ಲಿ ಇಟ್ಕೊಂಡು, ಬಾಟಲ್ ಅಥವಾ ಗ್ಲಾಸ್ ಏನದ್ರಲ್ಲಿ ನೀರು ಕುಡಿತಾ ಇದ್ದೀರಾ ಅದನ್ನ ಕೈಯಲ್ಲಿ ಇಟ್ಕೊಂಡು ನೀವು ಏನ್ ಮಾಡ್ಬೇಕು, ಮನ್ಸಲ್ಲೇನೆ ಒಂದ್ 2 ಸೆಕೆಂಡ್ ಅದನ್ನ ಅಫರ್ಮೇಶನ್ ಹೇಳ್ಕೊಂಡು ಆ ನೀರನ್ನ ಕುಡಿತಾ ಬನ್ನಿ. ಈ ಒಂದು ಟೆಕ್ನಿಕ್ ಅನ್ನು ನೀವು ಡೈಲಿ ಯೂಸ್ ಮಾಡ್ತಾ ಇದ್ರೆ ನಿಮಗೆ ಹೆಲ್ತ್ ಇಶ್ಯೂಸ್ ಇದ್ರೆ, ನಿಮ್ಗೆ ಏನೇ ಮಂಡಿ ನೋವು ಇರ್ಬೋದು, ನಿಮ್ಮ ಒಂದು ತಲೆನೋವು ಇರ್ಬೋದು, ನಿಮಗೆ ಹೊಟ್ಟೆಲಿ ಪ್ರಾಬ್ಲಮ್ ಇರ್ಬೋದು, ಅದನ್ನ ನೀವು ನಾನು ಈಗಾಗಲೇ ಹುಷಾರಾಗಿದ್ದೀನಿ, ಈ ನೀರು ನನ್ನನ್ನ ಹುಷಾರ್ ಮಾಡ್ಬಿಟ್ಟಿದೆ, ಇದು ಔಷಧ ರೂಪದಲ್ಲಿ ನನ್ನ ದೇಹದೊಳಗೆ ಹೋಗಿ ನನ್ನ ಬಾಡಿನ ಎನರ್ಜಿಯಾಗಿ ಮಾಡ್ತಾ ಇದೆ, ನನಗೆ ತುಂಬಾ ಸ್ಟ್ರೆಂತ್ ಬರ್ತಾ ಇದೆ, ನಾನು ಫಿಟ್ ಆಗ್ತಾ ಇದ್ದೀನಿ, ನಾನು ತುಂಬಾ ಹೆಲ್ದಿ ಆಗ್ತಾ ಇದ್ದೀನಿ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ನೀವು ಆ ನೀರನ್ನ ಕುಡಿತಾ ಇದ್ರೆ ನಿಮಗೆ ಬಾಡಿನಲ್ಲಿ ಯಾವುದೇ ಕಾಯಿಲೆ ಇರಲಿ, ನಾನು ಬೆಟ್ಟು ಮಾಡಿ ಹೇಳ್ತೀನಿ, ಒಂದು 1.5 ತಿಂಗಳು 2 ತಿಂಗಳು ಇದನ್ನ ಮಾಡಿ ನೋಡಿ, ನಿಮಗೆ ತುಂಬಾ ಡಿಫ್ರೆನ್ಸ್ ಕಾಣಿಸುತ್ತೆ. ಮಾಡಿ ನೋಡಿ, ನನಗೆ ರಿಸಲ್ಟ್ ಏನ್ ಬಂತು ಅಂತ ಕಮೆಂಟ್ ಮಾಡಿ. Thank you so much. Next ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಬಾಯ್.